ರೋಣ ಪುರಸಭೆಯ ಉಳಿತಾಯ ಬಜೆಟ್ ಮಂಡನೆ. ಇಲ್ಲಿಯ ಪುರಸಭೆ ಸಭಾಭವನದಲ್ಲಿ ಮಂಗಳವಾರ ಮುಖ್ಯಾಧಿಕಾರಿ ರಮೇಶ್ ಹೊಸಮನಿ ಅವರು ವಿವಿಧ ಅಭಿವೃದ್ಧಿ ಯೋಜನೆಗಳ ಗುರಿ ಹೊಂದಿದ ಒಟ್ಟು ಆದಾಯ 14,52,69,595, 14,21,07,095 ಖರ್ಚು ಸೇರಿದಂತೆ ಒಟ್ಟು 31,62,500 ಉಳಿತಾಯ ಬಜೆಟ್ ಮಂಡಿಸಲಾಯಿತು. ಬಜೆಟ್ ಮಂಡನೆ ಬಳಿಕ ಮುಖ್ಯಾಧಿಕಾರಿ ಹಾಗೂ ಅಧ್ಯಕ್ಷರೊಂದಿಗೆ ಸದಸ್ಯರು ಅನೇಕ ಅಭಿವೃದ್ಧಿ ಕಾರ್ಯಗಳ ಕುರಿತು ಚರ್ಚೆ ಮಾಡಿದರು. ರೋಣ ಪಟ್ಟಣದ ಕೆಲವು ಜನರು ಅನಧಿಕೃತವಾಗಿ ನಳ ಸಂಪರ್ಕ ಪಡೆದುಕೊಂಡಿದ್ದು, ಪುರಸಭೆಗೆ ಬರುವ ಆದಾಯಕ್ಕೆ ಹೊಡೆತ ಬೀಳ್ತಾ ಇದೆ. ಅಂತಹ ಸಂಪರ್ಕಗಳನ್ನು ಸ್ಥಗಿತಗೊಳಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅನಧಿಕೃತ ನಳಗಳಿಗೆ ನೀರು ಸರಬರಾಜು ನಿಲ್ಲಿಸಿದಾಗ ಮಾತ್ರ ಪುರಸಭೆಯ ನಿಯಮಗಳನ್ನು ಜನರು ಪಾಲಿಸುತ್ತಾರೆ. ಪುರಸಭೆಗೂ ಸಮಯಕ್ಕೆ ಸರಿಯಾಗಿ ಆದಾಯ ಬರುತ್ತದೆ ಅಂತ ಪುರಸಭೆ ಸದಸ್ಯ ಬಾಬಾಸಾಬ ಬೆಟಗೇರಿ ಅವರು ತಿಳಿಸಿದರು. ಸದಸ್ಯ ಗದಿಗೆಪ್ಪ ಕೆರೆಸೂರಿ ಅವರು ಕೂಡ ಮಾತನಾಡಿ, ಕರ ವಸೂಲಿ ಸರಿಯಾಗಿ ಆಗ್ತಾ ಇಲ್ಲ. ನಳದ ಬಿಲ್ 31 ಲಕ್ಷ ಬಾಕಿ ಇದೆ. ಕರ ವಸೂಲಿ ಸರಿಯಾಗಿ ಮಾಡಿದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಿಕೊಳ್ಳಬಹುದು ಅಂತ ತಿಳಿಸಿದರು. ಇನ್ನು ಸದಸ್ಯ ಸಂತೋಷ್ ಕಡಿವಾಳ ಅವರು ಕೂಡ ಮಾತನಾಡಿ, ಪಟ್ಟಣದ ಸೌಂದರ್ಯ ಹೆಚ್ಚಿಸುವ ಉದ್ದೇಶದಿಂದ ನಾಲ್ಕು ಸ್ವಾಗತ ಕಮಾನ್ ನಿರ್ಮಾಣ ಮಾಡಲು ಪ್ರತಿ ಬಜೆಟ್ನಲ್ಲಿ ಹಣ ಮೀಸಲಿಡುತ್ತಾ ಬಂದಿದ್ದು, ಆದರೆ ಅದು ಇದುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ ಅಂತ ಹೇಳಿದರು. ಇನ್ನು ಮುಖ್ಯಾಧಿಕಾರಿ ಚರ್ಚಿಸಿಲ್ಲ ಆರೋಪ. ಇನ್ನು ಬಜೆಟ್ ತಯಾರಿಸುವ ಮೊದಲು ಮುಖ್ಯಾಧಿಕಾರಿಗಳು ಸದಸ್ಯರೊಂದಿಗೆ ಚರ್ಚಿಸಿಲ್ಲ. ಅಧಿಕಾರಿಗಳು ಬಜೆಟ್ ಕುರಿತು ಚರ್ಚಿಸದೆ ಹಿಂದಿನ ವರ್ಷದ ಬಜೆಟ್ನ ಪ್ರತಿಯನ್ನೇ ಯಥಾವತ್ತಾಗಿ ತಯಾರಿಸಿದಂತೆ ಕಾಣ್ತಾ ಇದೆ. ಹೀಗಾಗದಲ್ಲಿ ರೋಣದಲ್ಲಿ ಅಭಿವೃದ್ಧಿ ಮರೀಚಿಕೆ ಆಗುವುದು, ಹೊಸ ಯೋಜನೆಗಳು ವಿಶೇಷ ಅಭಿವೃದ್ಧಿಗಳ ಕೈಗೊಳ್ಳಬಹುದು. ಆದರೆ ಸದಸ್ಯರಿಗೆ ಸಭೆಯಲ್ಲಿ ದಿಢೀರ್ ವಿಷಯ ಪ್ರಸ್ತಾಪಿಸಿದರೆ ಚರ್ಚಿಸುವುದು ಹೇಗೆ? ಈ ರೀತಿ ಮಾಡುವುದು ಸಮಂಜಸವಲ್ಲ ಅಂತ ಸದಸ್ಯ ಮಲ್ಲಯ್ಯ ಮಹಾಪುರ್ ಮಠ ಅವರು ಪ್ರಶ್ನೆ ಮಾಡಿದರು. ಸಾರ್ವಜನಿಕ ಮೂತ್ರಾಲಯ, ಮಹಿಳಾ ಶೌಚಾಲಯ, ನಾಮಫಲಕ ಅಳವಡಿಸುವುದು, ನಾಲ್ಕು ದಿಕ್ಕಿನಲ್ಲಿ ಸ್ವಾಗತ ಕಮಾನು ಅಳವಡಿಸಬೇಕು, ಬೀದಿ ದೀಪ ಅಳವಡಿಸುವಂತೆ, ಸಮರ್ಪಕ ಚರಂಡಿ ನಿರ್ಮಿಸುವಂತೆ ಆಗ್ರಹಿಸಿದರು. ಸಭೆಯಲ್ಲಿ ಅಧ್ಯಕ್ಷೆ ಗೀತಾ ಮಾಡಲಗೇರಿ, ಉಪಾಧ್ಯಕ್ಷ ದುರ್ಗಪ್ಪ ಹಿರೇಮನಿ, ಸದಸ್ಯ ಮಿಥುನ್ ಜಿ ಪಾಟೀಲ್, ಗದಿಗೆಪ್ಪ ಕಿರೇಸೂರು, ದಾವಲ್ ಸಾಬ್ ಬಾಡಿನ್, ಈಶ್ವರ ಕಡಬೋನಕಟ್ಟಿ, ಸಂಗಪ್ಪ ಜಿಡಿ ಬಾಗಿಲ್, ವಿಜಯಲಕ್ಷ್ಮಿ ಕೊಟಗಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagoudar.
PTS 20 lakh, Indira canteen 10 lakh. ಆಮೇಲೆ 2025-26 ರೋಡ್ ಅಸಾಮಾನ್ಯ ಅನುದಾನಗಳು ಮುಖ್ಯ ಅಂಶಗಳು ಸರ್. 24.10 ಸರ್. ಹೋದ ಸಲ 8 ಲಕ್ಷ ಇತ್ತು ಸರ್. ಈ ಸಲ 8 ಲಕ್ಷ ಸರ್. ಈ ಸಲ 266. ನೆಕ್ಸ್ಟ್ 5% ಸರ್, 1,50,000 ಸರ್. DNL 10 lakh sir. ಇತರ ಯೋಜನೆ 20 ಲಕ್ಷ. ಸ್ವಚ್ಛ ಭಾರತ ಯೋಜನೆ SBM 1.0 2.0 40,51,000 sir.
ನೆಕ್ಸ್ಟ್ ಸರ್, ಮುಂಗಡ ಠೇವಣಿ ಬಾರಿ ಇತರೆ ಠೇವಣಿಗಳು 45 ಲಕ್ಷ. ಹೋದ ಸಲ ಈ ಸಲ ನಿರೀಕ್ಷೆ ಇಟ್ಕೊಂಡು ಹೋದ ವರ್ಷದ್ದು 71,83,000 ರೂಪಾಯಿ ಆಗಿದೆ ಸರ್. ನೀರಿನ ಕರ 34.44 ಸರ್. ಅದರಲ್ಲಿ ಹೋದ ಸಲ ನಾವು ಇಟ್ಕೊಂಡಿದ್ದು 28.29 ಸರ್. ಮಳಿಗೆ ಬಾಡಿಗೆ 22,98,000.
ನೀರಿನ ಬಾಡಿಗೆ ಎಷ್ಟಾಗೈತ್ರಿ?
5.48. ಜಾಹೀರಾತು 80,000 ಇಟ್ಕೊಂಡು ಸರ್, 75,000 ಆಗಿದೆ ಸರ್. ಇತರೆ ಶುಲ್ಕ 1 ಕೋಟಿ 20 ಲಕ್ಷ ಸರ್, 63.38 ಆಗಿದೆ ಸರ್. ನೆಕ್ಸ್ಟ್ ತಮ್ಮ 2025-26ನೇ ಸಾಲಿನ ರೋಣ ಪುರಸಭೆ ವತಿಯಿಂದ ಮಾಡಲು ಇಚ್ಛಿಸುವ ಅಭಿವೃದ್ಧಿ ಮುಖ್ಯ ಅಂಶಗಳು ಸರ್. ಈಗ ಇರುವ
ಇದು ಇತರೆ ಶುಲ್ಕಗಳು
ಇತರೆ ಶುಲ್ಕ 1 ಕೋಟಿ 20 ಲಕ್ಷ.
ಅದೆಷ್ಟಾಗಿದೆ?
ಅದು 63.38 ಆಗಿದೆ.
63.
.38 ಆಗಿದೆ. ಸರ್, 2025-26 ರೋಣ ಪುರಸಭೆ ವತಿಯಿಂದ ಮಾಡಲು ಇಚ್ಛಿಸುವ ಅಭಿವೃದ್ಧಿಯ ಮುಖ್ಯ ಅಂಶಗಳು ಸರ್. ಈಗ ಇರುವ ಕಚೇರಿ ಕಟ್ಟಡ ಮಾನ್ಯ ತಹಸೀಲ್ದಾರ್ ರೋಣ ಇವರ ಕಟ್ಟಡವಾಗಿದ್ದು, ರೋಣ ಪುರಸಭೆಯ ಸ್ವಂತ ಕಟ್ಟಡ ನಿರ್ಮಾಣ ಮಾಡುವುದು ಅಂತ ಸಬ್ಜೆಕ್ಟ್ ಇದೆ ಸರ್. ನೆಕ್ಸ್ಟ್, ಆರೋಗ್ಯ ವಿಭಾಗದಲ್ಲಿ ಬರುವ ಎಲ್ಲಾ ವಾಹನಗಳು ದುರಸ್ತಿ ಮಾಡಿ ನಿರ್ವಹಣೆ ಮಾಡುವುದು ಸರ್. ಸಮುದಾಯ ಭವನ ಮತ್ತು ಇತರೆ ಕಟ್ಟಡ ನಿರ್ಮಾಣ ಮಾಡುವುದು ಸರ್. ರೋಣ ನಗರದ ವಿವಿಧ ವಾರ್ಡ್ಗಳಲ್ಲಿ ಬರುವ ಶೌಚಾಲಯ ದುರಸ್ತಿ, ವಿದ್ಯುತ್ ಸಂಪರ್ಕ, ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯ ನಿರ್ವಹಣೆ ಮಾಡುವುದು. ಐದು ವಿಷಯ ಸರ್. ಸ್ವಚ್ಛ ಭಾರತ ಯೋಜನೆ ವೈಯಕ್ತಿಕ ಶೌಚಾಲಯ ನಿರ್ಮಾಣ ಸ್ಥಳೀಯ ಸಂಸ್ಥೆಯ ಪಾಲಿನ ಮೊತ್ತವನ್ನು ಪಾವತಿಸುವುದು ಸರ್. ರೋಣ ಪುರಸಭೆಯಲ್ಲಿ ಬರುವ, ರೋಣ ಪುರಸಭೆ ಪಾಲಿಕೆಯಲ್ಲಿ ಬರುವ ಎಲ್ಲಾ ಸ್ಮಶಾನ ಅಭಿವೃದ್ಧಿಪಡಿಸುವುದು. ರೋಣ ನಗರದ ವಿವಿಧ ವಾರ್ಡ್ಗಳಲ್ಲಿ ಬರುವ ಮೋಟಾರ್ ಹಾಗೂ ಪೈಪ್ಲೈನ್ಗಳನ್ನು ದುರಸ್ತಿ ಮಾಡುವುದು. ರೋಣ ನಗರದ ರಸ್ತೆಗಳು ಮತ್ತು ಚರಂಡಿ ನಿರ್ಮಾಣ ಮತ್ತು ನಿರ್ವಹಣೆ ಮಾಡುವುದು ಸರ್. ರೋಣ ನಗರದಲ್ಲಿ ಬರುವ ಎಲ್ಲಾ ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸುವುದು ಸರ್. ನೆಕ್ಸ್ಟ್, ರೋಣ ನಗರದ ವಿವಿಧ ವಾರ್ಡ್ಗಳಲ್ಲಿ ಹಾಗೂ ಪ್ರಮುಖ ಪ್ರದೇಶಗಳಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಿ ನಿರ್ವಹಣೆ ಮಾಡುವುದು ಸರ್. ಜುಗಳೂರು ಕೆರೆಯಿಂದ ರೋಣ ನಗರಕ್ಕೆ ಕುಡಿಯುವ ನೀರಿನ ಪೈಪ್ಲೈನ್ ದುರಸ್ತಿ ಮಾಡುವುದು ಸರ್. ರೋಣ ನಗರದ ಕೆರೆ ಹತ್ತಿರ ಸಾರ್ವಜನಿಕ ಉದ್ಯಾನವನ ಅಭಿವೃದ್ಧಿಪಡಿಸುವ ನಿರ್ವಹಣೆ ಮಾಡುವುದು ಸರ್. ನಾಗರಿಕ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಮಾಡುವುದು. ನಗರದಲ್ಲಿ ನಾಲ್ಕು ಭಾಗಗಳ ಮುಖ್ಯ ದ್ವಾರಗಳನ್ನು ನಿರ್ಮಾಣ ಮಾಡುವುದು. ಎಲ್ಲ ನಾಗರಿಕ ಸೌಲಭ್ಯಗಳ ಜಾಗಗಳಲ್ಲಿ ನಾಮಫಲಕ ಅಳವಡಿಸುವುದು. ರೋಣ ನಗರದ ವಿವಿಧ ಸೇರ್ಪಡೆ ಮಾಡ್ಬೇಕಪ್ಪ ಅಂತೇಳಿ ಅದು ಸೇರ್ಪಡೆ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಒಂದು ಎದ್ರಾಗ ಒಂದಿಟ್ಟು ತೆಗೆದು ಅವ್ರ ಪಗಾರ ಕೊಡ್ರಿ, ಹೆಂಡ್ರು ಮಕ್ಕಳು ಜೀವನ ಮಾಡಿ.
ಅಲ್ರಿ,
ಮುಗ್ದಿಲ್ಲ
ಮತ್ತೆ 2 ತಿಂಗಳು
ಹಿಂದಿ
ಅದು ಡೇಟ್
ಏನ್ ಮಾಡ್ಬೇಕವ?
8 ತಿಂಗಳ ಪಗಾರ ಬೇಕಂತ.
ಡೇಟ್ ಮುಗ್ದಿಲ್ಲ ಅದು.
ಅಲ್ರಿ.
ಈಗ ಮಾಡತ್ತ.
ನೀವು ಕೆಲಸ ಮಾಡೋದು, ನೀವು ಕೆಲಸ ತಗೊಳ್ಳೋರೇ ಇಲ್ಲ.
ಮತ್ತು ಅವ್ರು ಗಟ್ರ ವರ್ಕ್ ಅವಾಗಲೇ ಯಾವಾಗ ಚಲೋ ಹೋಗ್ತಾರೆ? ಎಲ್ಲ ಈಗ ಇದಾಗ್ಯಾವ ಅಂದ್ರೆ, ಟೆಂಡರ್ ಆಗ್ಯಾವ ಅಂದ್ರೆ ನಾ ಬರೀ ಐತಿ. ಅವ ಯಾವಾಗ ಚಲೋ ಹೋಗ್ತಾರೆ ವರ್ಕ್?
ಚಲೋ ಇವ್ರು.
ಇನ್ನು ಯಾರು ಸರಿಯಾಗಿದ್ರೆ ಆಮೇಲೆಲ್ಲ ಅಲ್ಲಿ ಬಂದು ನಿಂದ್ರಾಕತೈತ್ರಿ. ಅದು ರೋಡಿಂದ ಇಷ್ಟು ಬಂದು ಅಲ್ಲಿ ಗಟ್ರ ನಿಂದ್ರಾಕತೈತಿ.
ಈಗ ಒಂದ ಕಡೆ ಸಂಗಪ್ಪ ಅವ್ರು ಹೇಳಿದ್ರಲ್ಲ, ಒಂದೇ ಈಗ ವಸೂಲಿಗೆ ಒಂದಕ್ಕೆ ಅವ್ರು ಕರ್ಕೊಂಡ್ ಹೋಗ್ರಿ. ಅವ್ರದ್ದು ಮುಗ್ದಿಂದ ನಮ್ ನಮ್ಮ ಮಾಡಿ ನಾವ್ ಬರ್ರಿ, ನಾವ್ ಬರ್ತೀವಿ. ಈಗ ನಾಳೆಯಿಂದ ಚಲೋ ಮಾಡ್ರಿ ಅದನ್ನ ಮೊದಲು ವಸೂಲ್ ಮಾಡ್ರಿ.
ಅವ್ರ ವಾರ್ಡ್ಯಾಗ ಅವ್ರ ಕರ್ಕೊಂಡು ವಸೂಲಿ ಮಾಡ್ರಿ.
ವಾರ ಬಾಗಿಲು ವಸೂಲು ಮಾಡಕ್ ಬರ್ತೀನಿ.
ಹಾ, ಆತು.
ನಾಳೆ ವಸೂಲು ಮಾಡಕ್ ಬರಲ್ಲ. ನಮ್ದು ಸರ್ಕಾರ ಫ್ರೀ ಮಾಡೋ ಸರ್ಕಾರ.
ಎಲ್ಲ ಎಲ್ಲ ಎಲ್ಲಾ ವಸೂಲ್ ಮಾಡ್ಬೇಕು.
ಅವರು ನಿಮ್ಮ ಮುಖ್ಯಾಧಿಕಾರಿಗಳು ವಾಟರ್ ಸಪ್ಲೈ ನಳ ಹಾಕಿ ಕೊಟ್ಟಾರಲ್ಲ, 1400 1500 ಸರ್ಕಾರ ದುಡ್ಡು ತೊಗೊಂಡ್ರು ಅವ್ರಿಗೆಲ್ಲ ಈ ಫ್ರೀ ನಳ ಅಂತ ಹೇಳ.
ಈಗ ಅವ್ರು ಹೇಳಿದ್ರಲ್ಲ,
ಈಗ ನಾವು ಹೋಗಿ ದಾನ ಕೊಡ್ತಾರೆ, ಹಾಕಿ ಕೊಡ್ತರು.
ಮಿಸ್ಗೈಡ್ ಮಾಡ್ತಾರ. ನಳ ಹಾಕೋದ್ರು ಫ್ರೀ ಐತೆ ಹೊರತು ನಳದ ಬಿಲ್ ಫ್ರೀ ಇಲ್ಲ.
ಸರ್, ಅಂದಿಲ್ಲ ಮಾತು ಅಂದಿಲ್ಲ ಅವ್ರಿಗೆ.
ಸರ್ ಸರ್ ಇಲ್ಲ, ಇಡೀ
ಜನರಿಗೆ ತಪ್ಪು ಗೈಡೆನ್ಸ್ ಕೊಟ್ರ.
ಇಡೀ ರಾಜ್ಯಾದ್ಯಂತ ಒಂದೇ ಸ್ಕೀಮ್ ಸರ್ ಅದು.
ಸರ, ಅವ್ರಿಗೆ ಹೇಳ್ಬೇಕಿಲ್ರಿ. ಸಾರ್ವಜನಿಕರಿಗೆ ನಾ ಕೇಳ್ತೀನಿ, ನಾವು ಯಾಕೆ ಕೊಟ್ಟಲ್ಲ ಅಂತ ಕೇಳ್ತೀನಿ.
ಸರ್ ಆಯ್ತು, ಈಗ ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ ವಸೂಲಿ.
ಬಾಗಿಲು ಪಟ್ಟಿ ವಸೂಲು ಮಾಡಕ್ ಬರ್ತೀನಿ ನಾವು.
ಒಂದ್ ಕೆಲಸ ಮಾಡ್ರಿ, ಈಗ ಕಟ್ ಮಾಡಕ್ ಹೋಗ್ತೀವಲ್ಲ, 22 ಮಂದಿ ಬಂದ್ಬಿಡ್ತೀವಿ. ಅಧ್ಯಕ್ಷರು ಬರ್ರಿ ನೀವು. ಯಾರು ವಸೂಲ್ ಹೋಗ್ಬಿಡುವಲ್ಲ, ಬಂದ್ ಮಾಡ್ಸಾಕ ವಸೂಲ್ ಹೋಗ್ಬಿಡುವ.
ಅಲ್ರಿ, ಈಗ ಅವ್ರು ಸರ್ಕಾರ ಆದೇಶ.
ಬಾಗಿಲು ಪಟ್ಟಿ ವಸೂಲು ಮಾಡಕ್ ಬರ್ತೀನಿ.
ವಸೂಲಲ್ಲ ಎಲ್ಲ
ಯಾವ್ದು ಹೋಗ್ರ?
ಬಾಗಲಕೋಟೆ ಸುಡುಗಾಡ ಅಂತ ಹೇಳಕ್ ಆಳದ. ಬರ್ರಿ, ಎಲ್ಲ ಹೇಳಾಕ ಸರಳ ಐತಿ, ಮಾಡಾಕ ತ್ರಾಸ ಐತಿ. ಅದಕ್ಕೆ
ಮಾಡಕ್ರಿ, ಯಾರು ಮಾಡಕ್ ಸರಳ ಐತಿ, ಎಲ್ಲ ಐತಿ.
ಅಟ್ ಮಾಡ್ರಿ ಈಗ
ಏ, ಫಸ್ಟ್ ನಿಮ್ಮಿಂದ
ಸರ
ರೀ.
ಸ್ಟಾರ್ಟ್ ಆಗ್ರಿ.
ಸರ ಒಂದ್ ನಿಮಿಷ ಸಭೆಗೆ ಹೇಳ್ತೀನಿ.
ಸಂಗಪ್ಪರ, ಅಟ್ ಮಾಡ್ರಿ, ಅಟ್ ಮಾಡ್ರಿ.
ನಾಳೆ ಬೆಳಿಗ್ಗೆ ಅಲಾದಿಕೃತ ನಳದ್ದೆಲ್ಲ ಬಂದ್ ಮಾಡ್ತೀವಿ.
ಯಾಕ
ತಮ್ಮೆಲ್ಲರೂ ಒಪ್ಪಿಗೆ ಇತ್ತಂದ್ರೆ ನಾವು ಬಂದ್ ಮಾಡ್ತೀವಿ. ನಾವು 1ನೇ ತಾರೀಕಿಗೆ ಬಂದ್ ಮಾಡ್ತೀವಿ ಸರ್. ಒಂದ್ ನಿಮಿಷ, ಕಮಿಟಿ ಮೆಜಾರಿಟಿ ಹೇಳಿಲ್ಲ ಅನ್ನೋದಕ್ಕೆ ನಾವು ಬಂದ್ ಮಾಡ್ತೀವಿ.
ಮಾಡ್ರಿ ಅದೇ. ಇನ್ನೊಂದು ಈಗ ನಾನು ಮಾಡೇ ಬಂದ್ ಮಾಡಕತ್ತೀರಿ.
ಹಾ, ಹೌದೌದು, ಅದು ಕರೆಕ್ಟ್ ಸರ್ವೆ ಯಾರೇ ನಮ್ಮ ಸದಸ್ಯರಿದ್ರು ನಾವು ಕಟ್ ಮಾಡೋದ್ರೆ ಅದಕ್ಕೆಲ್ಲ ಬಂದ್
ಅದು ಬಂದ್ ಮಾಡಬೇಡಿ ಅಂದ್ರೆ ಕೇಳಬೇಡ್ರಿ, ಕೇಳಬೇಡ್ರಿ, ಕೇಳಬೇಡ್ರಿ. ಯಾಕಂದ್ರ ಒಂದ್ ನನ್ನ ಮೈದ ಕಟ್ ಮಾಡ್ರಿ ಮೊದಲ.
ಸರಿ.
ಯಾಕಂದ್ರ ನಾಳೆ ಒಬ್ರೊಬ್ರು ಹೇಳುತ್ತ ಎಲ್ಲ ಇದಾಗ್ಬಿಡ್ತಾವ. ಯಾರ ಅಂತ ಕೇಳ್ರಿ, ಬಂದ್ ಮಾಡ್ರಿ. ಅಂದ್ರ ಮುನ್ಸಿಪಾಲ್ಟಿ ರೊಕ್ಕ ಬರ್ತೈತಿ, ಲೈಟ್ ಹಾಕ್ಸಕ್ ಬರ್ತೈತಿ, ಎಲ್ಲ ಹಾಕ್ಸಕ್ ಬರ್ತೈತಿ.
ಬರೋದಾಗೈತಿ. ಸುಮ್ಮ ಏನಾಗತ್ತ ಅಂದ್ರೆ ಬಜೆಟ್ ಮೀಟಿಂಗ್ ಬಂದು ಓದಿ ಹೋಗ್ಬಿಡ್ದಾಗೈತಿ. ಕಾರ್ಯರೂಪಕ್ಕೆ ಬರಂಗಿದ್ರ ಅವ್ನ ಬಜೆಟ್ ಹಾಕೋರಿ. ಹೌದು ಸರ್, 7 ವರ್ಷ ಆತ್ರಿ ಸರ್. ಕೇಳ್ರಿ ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರು, 7 ವರ್ಷದಿಂದ ಇದ್ರೆ ಹೇಳಕ್ ಕುಂತೀರಿ ನಾವು. ನಾಲ್ಕು ದ್ವಾರ ಬಗ್ಲಿದ್ದ ಬೇರೆ ಯಾವ ನಗರಕ್ಕೆ ಹೋದಾಗ ನಮ್ಗೆ ಅಸಹ್ಯ ಆಗಿತ್ತೆ, ಅಲ್ಲಿ ನಮ್ಮ ಊರಿಗೆ ಇದ್ದಿಲ್ಲಪ್ಪ ಅಂತೇಳಿ. ಬರೀ ಹೇಳೋದು ಹೋಗುದು. ಆದ್ರೆ ಸುಮ್ಮನೆ ಇಲ್ಲಿ ನಮ್ಮ ಮೀಟಿಂಗ್ ಯಾಕೆ ಕರ್ತೀರಿ? ಸುಮ್ಮನೆ ನೀವ ಬಜೆಟ್ ಮಾಡ್ಕೊಂಡು ನೀವ ಅಪ್ರೂವಲ್ ತೊಗೊಂಬಿಡ್ರಿ ಅಂತ ನಮ್ಮ ವಿಚಾರ ಸರ್. ಬರೀ ಒಳಗಡೆ ಹೇಳೋದು ಕೂಡ ಹೌದಲ್ಲ ಅಂದ್ರೆ ಉಪಾಧ್ಯಕ್ಷರ, ಇದು ನಾವು 7 ವರ್ಷ ಸತತವಾಗಿ ಹೇಳ್ಕೊಂತ ಬಂದೀವಿ ಐದು ವರ್ಷದಿಂದ ದ್ವಾರ ಬಾಗಿಲದ್ದು.
ಕಾರ್ಯರೂಪಕ್ಕೆ ಎಲ್ಲಿ ಬರ್ತಾವ ಇವು? ಬರ್ಬೇಕ್ರ ಬಜೆಟ್ ಹಾಕೊಂಡ್ ಅಟ್ಲೀಸ್ಟ್ ಕಾರ್ಯರೂಪಕ್ಕೆ ಬಂದ್ರೆ ಅದು ನೆಕ್ಸ್ಟ್ ಬಜೆಟ್ ಒಳಗೆ ಉತ್ಸಾಹ ಇರ್ತೈತಿ. ಏನ್ ಹೇಳಕ್ ಒಂದು ಹೊಸ ಹೊಸ ಐಡಿಯಾಗಳು ಹೇಳಕ್ ನಮಗೂ ಉತ್ಸಾಹ ಇರ್ತೈತ್ರಿ. ಬರೀ ಅವಳ ಅದೇ ವಿಷಯಗಳು ಬರ್ತಾವ, ಕಾರ್ಯರೂಪ ಬರ್ಲಿಕ್ಕಪ್ಪ ಏನ್ ಮಾಡ್ಬೇಕ್ರಿ ಅವನ? ಹೊಳ್ಳಿ ಇಲ್ಲಿ ಸ್ವಚ್ಛ ಭಾರತದ ಇಲ್ಲ ಸರ್, ಇದು ಸ್ವಚ್ಛ ಭಾರತ ಯೋಜನೆ ಒಳಗೆ 40.50 ಲಕ್ಷ ಅಂತ ಐತೆ ಸರ್. ಇದು ಲಾಸ್ಟ್ ಟೈಮ್ ಎಷ್ಟು ಯುಟಿಲೈಸ್ ಆಗಿತ್ತು ಅನ್ನೋದು ತಮ್ಮ ಮಾಹಿತಿ ಐತೆ ಸರ್? ಐತೆ ಕೇಳಿ ಸ್ವಲ್ಪ ಯಾಕೆ ಐತಿ?
ಬಂದಿಲ್ಲ ಸರ್, ರಿಲೀಸ್ ಆಗಿಲ್ಲ ಸರ್.
ಅಲ್ಲಲ್ರಿ ಅಲ್ಲಲ್ರಿ ಅಕ್ಕರ ವೈಯಕ್ತಿಕ ಶೌಚಾಲಯದ ಇದ್ರಂಡ್ರನೆ ಬರ್ತಿಲ್ರಿ?
ಅಲ್ಲ, ಸ್ವಚ್ಛ ಭಾರತ್ ಬಂದಿಲ್ಲ ಸರ್. 2.0 ಬಂದಿಲ್ಲ ಸರ್.
ಅಲ್ಲಲ್ರಿ, ಒಟ್ಟ ಬಂದೇ ಇಲ್ಲ ಅನ್ರಿ?
ಸರ್, 2.0.
1 ಪಾಯಿಂಟ್ ಇದು 2.0 ಸರ್.
1.0ದಾಗ ಲಾಸ್ಟ್ ಟೈಮ್ ಏನ್ ಬಂದಿತ್ತಲ್ಲ ನಮ್ಮ ಮುನ್ಸಿಪಾಲ್ಟಿಗೆ?
2.0 ಬಂದಿಲ್ಲ ಸರ್.
ಅಲ್ಲಿ ಬಂದಿದ್ದು ಒಟ್ಟ ಬಂದೇ ಇಲ್ಲ ಅನ್ರಿ ಹಿಂದ್ಕ?
1.0 ಇತ್ತ ಸರ್, ಕೊಟ್ಟಾರ ಸರ್.
ಅದ್ರಲ್ಲಿ ಎಲ್ಲವೂ ಅಮೌಂಟ್ ಐತೋ, ಎಲ್ಲ ಸದ್ಬಳಕೆ ಆಗಿತ್ತು, ಮುಟ್ಟೈತೋ, ಅದು ಬೇಕಲ್ಲ ಮಾಹಿತಿ. ವೈಯಕ್ತಿಕ ಶೌಚಾಲಯಗಳ ಮಂದಿಗೆ ಇನ್ನೂ ಸರಿಯಾಗಿ ಕಂತನ್ನ ಜಮಾ ಆಗಲ್ಲ ಅಂತ ಕೆಲವೊಂದು ಕಂಪ್ಲೇಂಟ್.
ಈಗ ಈಗ ಬಿಡುಗಡೆ ಆಗಿದೆ ಸರ್ ಈಗ.
ಈಗಿಲ್ಲ ಲೆಕ್ಕ
ಸಾಹೇಬ್ರ, ಅವ್ರು ಕೇಳೋದೇನು ಈ
ಇದು ನಿಮ್ದು ಅಪ್ರೋಚ್ ಮಾಡವಂತ್ರಿ, ನೀವು ಅಪ್ರೋಚ್ ಮಾಡವಂತ್ರಿ.
ಲಾಸ್ಟ್ ಅಮೌಂಟ್ ಹಾಕಿಲ್ಲ.
ಕೆಲವೊಂದು ಕಟ್ಕೊಂಡ್ರು, ಕೆಲವೊಬ್ರು ಕಟ್ಕೊಂಡ್ರು, ಕೆಲವೊಬ್ರು ಕಟ್ಕೊಲೇ ಇಲ್ಲ. ಒಂದು ಎರಡು ಬಿಲ್ ತಗೊಂಡ್ ಕಟ್ಕೊಲೇ ಇಲ್ಲ ಅವ್ರು ಕೆಲವೊಂದು.
ಅವ್ರು ಸರ ಕಟ್ಕೊಂಡಿದ್ದು ಕೂಡ ಬಿಲ್ ಹಾಕ್ಲಿಲ್ಲ.
ಕಟ್ಕೊಳ್ಳೋಕೆ ಯಾರು ಬಿಲ್ ಹಾಕಂಗಿಲ್ರಿ.
ಏನಿಲ್ರಿ, ಕೇಳಕ್ ಬಂದವರು ಅದು ಕೇಳಕ್ ಬಂದವರು
ಆಗಿಲ್ಲ. ಇವರು ಸ್ಯಾನಿಟರಿ ಡಿಪಾರ್ಟ್ಮೆಂಟ್
ಅಮೌಂಟ್ ಹೋದ್ರಿ.
ಮತ್ತೆ ಈಗ ನೀವು ಸರಿಯಾಗಿ ಬಳಕೆ ಆಗಕ್ಕಪ್ಪ ಅಮೌಂಟ್ ಒಳ್ಳಕ್ಕೂ ಆಮೇಲೆ ಅದು ನಮ್ಗೆ ಎಷ್ಟು ಖರ್ಚಾಗತ್ತ ಆ ಪ್ರಕಾರ ಬಿಡುಗಡೆ ಆಗುತ್ತೆ ಅಮೌಂಟ್ ನಮ್ಗೆ ಗೊತ್ತಿರುವಂತೆ. ನಾವ್ ಹೆಂಗ್ ಬಳಕೆ ಮಾಡ್ತೀವಿ ಹಂಗೆ ರಿಲೀಸ್ ಆಗುತ್ತೆ ಅದು. ಮತ್ತೆ ಇವ್ರು ಕರೆಕ್ಟ್ GPS ಮಾಡಿ ಅವ್ರು ಹಣ ತಲುಪಿಸ್ಲಿಕ್ಕಪ್ಪ ಅಂದ್ರೆ ಒಳ್ಳೆ ರಿಲೀಸ್ ಮಾಡ್ತಾರೆ ನಮ್ಮ ಪುರಸಭೆ ರೊಕ್ಕ ಇಷ್ಟು ಕೊಂಡರಿ.
ಅಮೌಂಟ್ ಜನರಿಗೆ ವೇಸ್ಟ್ ಆಗಿ ಹೋಗ್ಬಿಡ್ತೈತಿ.
ಸುಮ್ಮ ಇಟ್ಕೊಂಡ್ ಯಾರಪ್ಪ ಬಂದ್ ಮೆಂಬರ್ಗಳು ಮಾಡಿದ್ವಿ.
ಅಲ್ರಿ, ಸ್ಯಾನಿಟರಿ ಸೆಕ್ಷನ್ಗೆ ಸಿಬ್ಬಂದಿ ಇರ್ಲಾರ್ದಕ್ಕ ಒಳ್ಳೆ ಸಿಬ್ಬಂದಿ ಸರಿಯಾಗಿ ಕೆಲಸ ಮಾಡಾರ ಹೊಳ್ಳಿ ಹೋಗ್ತದ.
ನೋಡ ಅಣ್ಣ, ಎಲ್ಲರಿಗೂ ಬರೀ ಸಿಬ್ಬಂದಿ ಸಿಬ್ಬಂದಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ, ಅರ್ಥ ಆಗ್ತಿಲ್ಲ. ಮಾಡಿ ಯಾವ ಜಮಾ ಆಗಿಲ್ಲ ಶೌಚಾಲಯ ಸಿಬ್ಬಂದಿ ಇಲ್ಲ ಜಮಾ ಆಗೋದ್ ಬಿಟ್ಬಿಟ್ಟವನ. ಎಲ್ಲರಿಗೂ ಒಂದು ಕಾರಣ ಹೇಳ್ಕೊಂಡ್ ಸಿಬ್ಬಂದಿ ಸಿಬ್ಬಂದಿ
ಚೀಫ್ ಆಫೀಸರ್ ದಾರಿ ಒಳ್ಳೆ ಹೋಗ್ಬಿಡ್ತದ.
ಅವ ಈ ಜನರನ್ನ ಆ ತುಂಬಲಿ, ಜನರನ್ನ ಆ ತುಂಬಲಿ ತುಂಬಲಿ ಅಂತ ಬಿಡ್ತೀರಪ್ಪ. ಮತ್ತೆ ಸಾರ್ವಜನಿಕರಿಗೆ ಒಂದು ರೂಲ್ಸ್ ಇಲ್ಲ ರೂಲ್ಸ್ ಹಂಗಾದ್ರ.
ಅವಾಗ ಕಮಿಟಿ ಇತ್ತು. ಅವಾಗ ಫಸ್ಟ್ ಬಜೆಟ್ ಒಳಗೆ ಮೀಟಿಂಗ್ ಒಳಗೆ ಬಜೆಟ್ ಒಳಗೆ ಇಟ್ಕೊಂಡಿತ್ತು. ಅದು ಬಿಟ್ಟು ಮತ್ತೆ ಈಗ ಚರ್ಚೆ ಬಂದಿದೆ. ಈಗ ಕಮಿಟಿ ಐತಿ ಹೌದು. ಈ ಇದ್ರೊಳಗೆ ಏನೈತಿ ಇಟ್ಕೊಂಡು ಮುಂದೆ ನೀವು ಅದನ್ನ ಅವ್ರ ಇದ್ರೊಳಗೆ ಮಾಡಿ.
ಯಾವಾಗಲೂ ಇಟ್ಕೊಂಡಿತ್ತು.
2018ರೊಳಗೆ.
ನಾವು ಫಸ್ಟ್ ಬಂದು ಕೂಡ ಸುದ್ದಿ ತಂದಿದ್ದ ಅದು. ಈಗ ನೀವು ಯಾವುದೇ ಕೆಲಸ ಮಾಡಿದ್ರು ಫಸ್ಟ್ ಮಾಡಿ ಮಾಡಿ.
ಹೊಲನ ಬರ್ತಾರ ಸರ್, ರೊಕ್ಕ ಮಿಸ್ಟೇಕ್ ಮಾಡ್ತಾರೆ.
ಎರಡು ಕಡೆ ಸಂತಿ ಮಾರ್ಕೆಟ್ನಾಗ ಎರಡು ಪಲ್ಕರೆ ಅಲ್ಲಿ ಮುನ್ಸಿಪಾಲ್ಟಿ ಮುಂದೊಂದು ಒಂದ್ರಿ. ಅಲ್ಲಿ ಸಾಲಿ ಅಂತಲೇ ಒಂದು ರಾಣಮ್ಮದಿ ಗುಡಿಗೆ ಹೋಗ್ತಾರೆ, ಅಲ್ಲೊಂದು ದ್ವಾರ ಬರ್ತದೆ. ಇನ್ನ ನಾಲ್ಕು ಬರ್ಕೂರಿ ಅದ್ರಾಗ.
ಫಸ್ಟ್ ನಾಲ್ಕರ ಮಾಡ್ತಾರೆ.
ಗೇಟಿನ ಮಟ್ಟ ಮುಟ್ಬೇಕ್ರೆ ಇದು ಹೊಳ್ಳಿ ಅಲ್ಲಿ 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 ಇದು ಮಾಡಿದ್ರೆ ಸರಿ ಅನ್ಸಂಗಿಲ್ಲ. ಹೊಳ್ಳಿ ಮುಂದಂದ್ರಿ ಅದನ್ನ ಪೆವರ್ಸ್ ಕೀಳ್ಬೇಕ್ರಿ. ಅದಕ್ಕ ಬುಡಕ್ಕ ಮತ್ ಮೊರಮ್ ಹಾಕಿ ರೂಲ್ ಹೊಡೆದು ಪೆವರ್ಸ್ ಹಂಚ್ಬೇಕ್ರಿ. ಅಂದಾಗ ನೀರು ಈ ಕಟ್ಟಕ್ ಜಗತ್ರಿ ಇಲ್ಲಿದು. ಅಲ್ಲಿ ಮುಂದೊಂದು ಆ ಕಡೆ ರೋಡಿಗೆ ಬಿಡ್ಬೇಕ್ರಿ. ನೋಡಿ ಸರ್.
ಇಲ್ಲ ಸರ, ಹಿಂದೆ ಕೆಲಸ ಮಾಡಿದ್ದೀರಿ ಅಲ್ಲಿ ಇತ್ತಾಗ ಇತ್ತಾಗ ನೀರ್ ನಿಂದ್ರೊಳಗ ಹಾಗೆಲ್ಲ ಒಟ್ಟ ದುರ್ಗಪ್ಪರ ನೀವು ಒಂದ್ ಸ್ವಲ್ಪ ಜವಾಬ್ದಾರಿ ವಹಿಸಿ ಅದ್ರ ಬಗ್ಗೆ ಅನುಭವ ಐತಿ.
ಮೀಟಿಂಗ್ ಇಟ್ಕೊಂಡಿದ್ರ ಸರಿ ಇತ್ತು. ಯಾಕಂತಂದ್ರ 2020ರಿಂದ
ನಾವು ಈ ಊರ್ ನಾಗರಿಕರೇ, ಮತ್ತೆ ಈ ಊರ್ ಬಿಟ್ಟು ಬೇರೆ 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 ಊರೇನಲ್ಲ.
ಆದ್ರೂ
ಇನ್ನೊಬ್ಬರಿಗೆ ಸಂಬಂಧಪಟ್ಟವ್ರು ನಾವು.
ಆದ್ರೂ ಕೂಡ ಹಿರಿಯ ನಾಗರಿಕರನ್ನು ಒಂದಿಷ್ಟು ಮಂದಿ ಗುರುತಿಸ್ಕೊಂಡು ವಾರ್ಡ್ ಒಬ್ಬೊಬ್ಬರನ್ನ
ತಾವು ಹಿರಿಯ ನಾಗರಿಕರೇ. ಅಲ್ಲಲ್ರಿ, ತಾವು ಹಿರಿಯ ನಾಗರಿಕರದಾರಿ, ಉತ್ತಮ ಸಾವ್ಕಾರ ಅದಾರ.
ಅವರಿಂದನೂ ಏನಾರು ಒಂದು ಸಲಹೆ ಸೂಚನೆಗಳು ಬರ್ತವೆ. 2020ರಿಂದನೂ ನಾನು ಇಲ್ಲೇ ಬಜೆಟ್ ಮಂಡನೆಯನ್ನ ತಂದೀನಿ. ಏನ್ರಿ ಅದು ಇದ್ರೊಳಗೆ ಏನದ ಇದ್ರೊಳಗೆ ಅವಾಗ ಹೌದ್ರಾ? ಅವಾಗೂ ನಾಲ್ಕು ದ್ವಾರ ಬಾಗಿಲನ್ನ welcome ದ್ವಾರ ಬಾಗಿಲುಗಳನ್ನ ನಾಲ್ಕು ದಿಕ್ಕಿಗೂ ಮಾಡುವ ಅದಾವ. ಸಂತಿ ಬಜಾರ ಫಲಕ ಹಾಕುವ ಅದಾವ. ವಾರ್ಡ್ನ್ಯಾಗ ಏನೈತಿ ಏಕ ಈ ಬಜಾರ್ ಗುಂಟ ಏನೈತಿ ಹೊರಸ್ಥಳದವ್ರಿಗೆ ಮೂತ್ರಾಲಯಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಕೊಡ್ಸುವ ಅದಾವ. ಎಲ್ಲವೂ ಅವ ಅದಾವ, ಇವು ಅವ ಅದಾವ.
ಹೌದನ್ರಿ, ಕಾಪಿ ಪೇಸ್ಟ್ ಮಾಡಿ ಏನಿಲ್ಲ ಇಲ್ಲಿ ನೋಡ್ರಿ, ಸೇಮ್ ಅದ ಯಥಾ ಪ್ರಕಾರ ಇಳಿಸಿ ಪ್ರಿಂಟ್ ತಗೊಂಡು ಇಲ್ಲಿ ಬಿಡ್ರಿ ಮುಂದೆ.
ಯಥಾ ಪ್ರಕಾರ. ಅಂಕಿ ಸಂಖ್ಯೆ ಅಷ್ಟೇ ಹೆಚ್ಚು ಕಡಿಮೆ.
ಅವಾಗ ಏನ್ರಿ ಏನೋ ಅವಾಗ ಏನೋ ಆಗೇನ್ರಿ ಹೊಳ್ಳಿ ಅವಾಗ.
ಹೌದ್ರಾ? ಇಲ್ಲ ಹೌದನ್ರಿ, ಹಳೇದೈತ್ ನೋಡ್ರಿ, ಹೌದ್ರಾ?
ಅದೇ ರೀ, ಎಲ್ಲವೂ ಅದಾವ ನೋಡಿ. ಬರೀ ಅವ ಅಂಕಿ ಸಂಖ್ಯೆ ಅದೇ ವಿಷಯಗಳ.